Hello, hi everyone, welcome back to my YouTube channel. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ವೀಡಿಯೋ ಬಂದ್ಬಿಟ್ಟು ನಾವು ಇವತ್ತು ಆದಿಚುಂಚನಗಿರಿಲಿ ಪರ ಮಾಡ್ತಿದ್ವಿ, ಅಲ್ಲಿದ್ದು ಇವತ್ತು ವೀಡಿಯೋ ಮಾಡ್ತಾಯಿದ್ದೀನಿ. ಅಲ್ಲೇ ಟೈಮ್ 8 ಗಂಟೆ ಆಗಿದೆ. ಈಚೆ ತುಂಬ ಕತ್ತಲೆ ಆಗಿತ್ತು. ಹಾಗೆ ಬಾಗಿಲಿಗೆ ನೀರು ಹಾಕಿ, ಹಾಗೆ ಟಾರ್ಚ್ ಇಟ್ಕೊಂಡು ಅಕ್ಕ ಹಾಗೆ ರಂಗೋಲಿ ಎಲ್ಲ ಬಿಟ್ಟು ಅಷ್ಟರಲ್ಲಿ ಗಾಡಿನೂ ಬಂತು. ನಾವು ರೆಡಿಯಾಗಿ ಹೊತ್ತಿಗೆ ಲಗೇಜ್ ಎಲ್ಲ ಪ್ಯಾಕ್ ಮಾಡಿಟ್ಟಿದ್ರು ಎಲ್ಲರೂ. ನಾವು ರೆಡಿಯಾಗಿ ಇವಾಗ ತಾನೇ ಮನೆ ಬಿಟ್ವಿ. ಇವಾಗ ಆದಿಚುಂಚನಗಿರಿಗೆ ಬಂದ್ವಿ ನಾವು. ಆದರೆ ಚೌಟ್ರಿ ಅಂಕಲ್ ಬಂದಿರಲಿಲ್ಲ, ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಿದ್ದೋ ಕೀಗೋಸ್ಕರ. ಆಮೇಲೆ
ಹಾಗೆ ಫಸ್ಟ್ ಕೆಲಸ ಕೊಟ್ಟಿದ್ದೆ ನಮ್ಗೆ ಈರುಳ್ಳಿ ಬೆಳ್ಳುಳ್ಳಿ ಬಿಡಿಸ್ಕೊಡಿ ಅಂತ. ಹಾಗಾಗಿ ಅಲ್ಲಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ನಮ್ಮ ಕಡೆ ಫಸ್ಟು ದೇವ್ರಿಗೆ ಮೊಸರನ್ನೆಲ್ಲ ಇಟ್ಟು, ಎಡೆ ಎಲ್ಲ ಇಟ್ಟು ಪೂಜೆ ಮಾಡಿ ಆಮೇಲೆ ಮರಿ ಎಲ್ಲ ಕಡಿತಾರೆ. ಮೇಕೆದು ತಲೆ ಮತ್ತು ಕಾಲಿಟ್ಟು ಪೂಜೆ ಮಾಡಿದರು. ಅಡುಗೆ ಮಾಡೋಣ ಅಂತ ಫಸ್ಟು ಒಲೆಗೆಲ್ಲ ಪೂಜೆ ಮಾಡಿ ಆಮೇಲೆ ಮಟನ್ ಎಲ್ಲ ಕಡಿತಿದ್ರು ಅವರು. ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ನಾವು ದೇವಸ್ಥಾನಕ್ಕೆ ಹೋಗಿ ಬರೋ ಹೊತ್ತಿಗೆ ಅಡುಗೆ ಎಲ್ಲ ರೆಡಿಯಾಗಿತ್ತು. ಎಲ್ಲರದು ಊಟ ಆಗಿತ್ತು. ನಾವು ಲಾಸ್ಟ್ನಲ್ಲಿ ಕುತ್ಕೊಂಡು ಊಟ ಮಾಡಿದ್ವಿ. ಇವತ್ತಿನ ವಿಡಿಯೋ ಇಷ್ಟೇ. ನಿಮ್ಗೆ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಬಾಯ್ ಬಾಯ್.
देवराजसेव्यमान पावनाङ्घ्रिपङ्कजं ज्ञानयज्ञसूत्रमिन्दु।